ಕಿರುತೆರೆಯ ಜನಪ್ರಿಯ ಧಾರಾವಾಹಿ ಆಗಿದ್ದಂತಹ ಗುಪ್ತಗಾಮಿನಿಯ ಭಾವನಾ ಪಾತ್ರದ ಮೂಲಕ ಪ್ರೇಕ್ಷಕರ ಮನದಲ್ಲಿ ಸ್ಥಾನ ಪಡೆದ ನಟಿ ಅಂದರೆ ಅದು ಸುಷ್ಮಾ. ಸುಷ್ಮಾ ಅವರ ಪೂರ್ತಿ ಹೆಸರು ಸುಷ್ಮಾ ಕೆ ರಾವ್. ಪ್ರಸ್ತುತ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರುವ ಸುಷ್ಮಾ ಸುದೀರ್ಘ 10 ವರ್ಷಗಳ ನಂತರ ಕಿರುತೆರೆಗೆ ಬಂದು ಪ್ರೇಕ್ಷಕರ ಮನಗೆಲ್ಲುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಇದೇ ಸುಷ್ಮಾ ಅವರ ಬಗ್ಗೆ ಒಂದಷ್ಟು ವಿಚಾರಗಳು ಮುನ್ನೆಲೆಗೆ ಬಂದಿದೆ. ಜೊತೆಗೆ ಅವರ ಜೀವನದ ನೋವಿನ ದಿನಗಳು, ಕಣ್ಣೀರಿನಲ್ಲಿ ಕೈ ತೊಳೆದ ದಿನಗಳು, ಹಾಗೇನೆ ಪ್ರೀತಿಸಿ ಮದುವೆಯಾಗಿ ಆತ ಕೈಕೊಟ್ಟಂತಹ ದಿನಗಳು, ಜೊತೆಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದರೂ ಈಗ ಗಂಡನಿಂದ ದೂರವಾಗಿ ಒಂಟಿ ಜೀವನ ನಡೆಸ್ತಾ ಇದ್ದಾರೆ. ಕಿರುತೆರೆಯಲ್ಲೂ ಸಾಕಷ್ಟು ನೋವಿನ ಪಾತ್ರಗಳನ್ನು ನಿಭಾಯಿಸಿರುವ ಈಕೆಯ ವೈಯಕ್ತಿಕ ಬಾಳಲ್ಲೂ ಕೂಡ ಇಷ್ಟೇ ದುಃಖದಲ್ಲಿ ಉಳಿಯುವಂತಹ ಸ್ಥಿತಿ ಬಂದಿರೋದು ಘೋರ ದುರಂತ. ಅಸಲಿಗೆ ಈಕೆಯ ಪತಿ ಯಾರು? ಆತ ಈಕೆಗೆ ಕೈ ಕೊಡಲು ಕಾರಣ ಏನು? ಸುಮಾರು 10 ವರ್ಷಗಳ ಪ್ರೀತಿ, ಮದುವೆಯಾಗಿ ಜೊತೆಗೆ ಮನೆಯವರ ವಿರೋಧ ಕೂಡ ಕಟ್ಟಿಕೊಂಡು ಮದುವೆ ಆದರೂ ಕೂಡ ಆತ ಈಕೆಯ ಜೊತೆ ಸಂಸಾರ ಮಾಡದೇ ಇರಲು ಕಾರಣ ಏನು? ಜೊತೆಗೆ ಆತನು ಕೂಡ ನಿರ್ದೇಶಕ, ಕತೆ ಬರೆಯುವಂಥ ಚಿತ್ರಕಥೆಗಾರ, ಜೊತೆಗೆ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಸಂಪಾದನೆ ಮಾಡಿರೋರು. ಹಾಗಾದರೆ ಯಾರು ಆ ವ್ಯಕ್ತಿ? ಅವರ ಜೀವನ ಈ ರೀತಿ ಆಗಲು ಕಾರಣ ಏನು? ಜೊತೆಗೆ ಈಗ ಸುಷ್ಮಾ ಅವರ ಪರಿಸ್ಥಿತಿ ಹೇಗಿದೆ? ಅದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಬಣ್ಣದ ಲೋಕದಲ್ಲಿ ಮಿಂಚುತ್ತಿರುವ ಸುಷ್ಮಾ ಅವರ ಬದುಕು ಮಾತ್ರ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದ ಗಂಡನಿಂದ ದೂರವಾಗಿ ಒಂಟಿಯಾಗಿ ಜೀವನ ನಡೆಸ್ತಾ ಇದ್ದಾರೆ ಸುಷ್ಮಾ. ಅವರು ಕಿರುತೆರೆಯಲ್ಲಿ ಫೇಮಸ್ ಆಗಿರುವ ಸುಷ್ಮಾ ಆ್ಯಂಕರ್ ಆಗಿಯೂ ಭರತನಾಟ್ಯಂ ಡ್ಯಾನ್ಸರ್ ಆಗಿ ಸಾಕಷ್ಟು ಹೆಸರು ಸಂಪಾದನೆ ಮಾಡಿದ್ದಾರೆ. ಅದರಲ್ಲೂ ಆ್ಯಂಕರ್ ಆಗಿ ಸ್ಪಷ್ಟವಾಗಿ ಕನ್ನಡ ಮಾತನಾಡುತ್ತಾ, ಯಾವ ವೇದಿಕೆಯಲ್ಲಿ ಹೇಗೆ ಇರಬೇಕು ಹಾಗೆ ನಡೆದುಕೊಳ್ಳುತ್ತಾ, ಜೊತೆಗೆ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಪಡೆಯದ ನಿರೂಪಕಿ ಅಂದರೆ ಅದು ಸುಷ್ಮಾ ಕೆ ರಾವ್. ಹೀಗಾಗಿಯೇ ಕನ್ನಡಿಗರ ಮನ ಗೆಲ್ಲುವಲ್ಲಿ ಸುಷ್ಮಾ ಸಕ್ಸಸ್ ಆಗಿದ್ದಾರೆ. ಇನ್ನು ಸುಷ್ಮಾ ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದವರು, ಮಲೆನಾಡಿನವರು. ತಂದೆ ಎಕ್ಸ್ ಮಿಲಿಟರಿ ಮ್ಯಾನ್. ತಂದೆಯನ್ನ ಕಳೆದುಕೊಂಡಿದ್ದಾರೆ. ಆ ಬಗ್ಗೆ ಮುಂದೆ ಮಾಹಿತಿಯನ್ನ ಹೇಳ್ತೀವಿ. ಇವರ ಮನೆಯಲ್ಲಿ ಮೊದಲು ಇವರು ಸಿನಿಮಾ ಕಿರುತೆರೆ ಫೀಲ್ಡ್ಗೆ ಬರಬೇಕಾ ಬೇಡವಾ ಅನ್ನುವಂಥ ಒಂದು ವಿಚಾರದ ಬಗ್ಗೆ ಗೊಂದಲ ಇತ್ತು. ಯಾಕಂದ್ರೆ ಹೇಳಿ ಕೇಳಿ ಮಲೆನಾಡಿನ ಸಂಪ್ರದಾಯಸ್ಥ ಮನೆಯ ಮಗಳು. ಮಲೆನಾಡಲ್ಲಿ ಬಣ್ಣದ ಲೋಕವನ್ನ, ಅಭಿನಯವನ್ನ ಸ್ವಲ್ಪ ಮಟ್ಟಿಗೆ ವಿರೋಧಿಸ್ತಾರೆ. ಜೊತೆಗೆ ಈ ಬಣ್ಣದ ಲೋಕ ಅಷ್ಟು ಸೇಫ್ ಕೂಡ ಅಲ್ಲ ಆಗಿರೋದ್ರಿಂದ ಹಾಗಾಗಿ ಅಲ್ಲೊಂದಿಷ್ಟು ವಿರೋಧಗಳಿದೆ. ಇನ್ನು ಸುಷ್ಮಾ ಅವರ ಬಾಳಲ್ಲಿ ಪ್ರೀತಿ ಅನ್ನೋ ಶುರುವಾಗಿದ್ದು 2000ನೇ ಇಸ್ವಿಯ ಸಮೀಪದಲ್ಲಿ ಅಂತ ಹೇಳ್ಬೋದು.
ಆಗಷ್ಟೇ ಅವರು ಬಣ್ಣದ ಲೋಕಕ್ಕೆ ಬಂದಿದ್ರು, ಬೆಂಗಳೂರಿನ ಪರಿಚಯ ಕೂಡ ಆಗಿತ್ತು. ಆಗಿನೂ ಸಿನಿಮಾ ರಂಗದಲ್ಲಿ ಪ್ರೀತಮ್ ಗುಬ್ಬಿ ಅನ್ನುವಂಥ ಒಂದು ಹೆಸರು ಹೆಚ್ಚು ಪ್ರಖ್ಯಾತಿಗೆ ಬಂದಿರಲಿಲ್ಲ. ಕೆಲವರಿಗೆ ಮಾತ್ರ ಗೊತ್ತಿತ್ತು ಪ್ರೀತಮ್ ಗುಬ್ಬಿ ಯಾರು ಅಂತ. ಇನ್ನು ಯಾವಾಗ ಮುಂಗಾರು ಮಳೆ ಸಿನಿಮಾ ಬಂತೋ ಆಗ ಆ ಸಿನಿಮಾದ ಕತೆ ಬರೆದಿದ್ದು ಇದೇ ಪ್ರೀತಮ್ ಗುಬ್ಬಿ ಅಂತ ಹೇಳಿದಾಗ, ಜೊತೆಗೆ ಈ ಮೂವಿ ಹಿಟ್ ಆದ ನಂತರ ಪ್ರೀತಮ್ ಗುಬ್ಬಿ ಅನ್ನೋ ಹೆಸರು ಇಡೀ ನಾಡಿನಾದ್ಯಂತ ಹಬ್ಬಿಕೊಳ್ತು. ಅದೇ ಸಮಯದಲ್ಲಿ ಅಂದರೆ 2000ರಲ್ಲಿ ಇವರು ಪ್ರೀತಿಗೆ ಬೀಳ್ತಾರೆ. ಅಲ್ಲಿಂದ ಪ್ರೀತಿ ಶುರುವಾಗುತ್ತೆ. ಸುಷ್ಮಾ ಹಾಗೂ ಪ್ರೀತಮ್ ಅವರ ಪ್ರೀತಿ 2007ರಲ್ಲಿ ಮದುವೆ ಆಗಿ ಕನ್ವರ್ಟ್ ಆಗುತ್ತೆ. ಆದರೆ ಈ ಮದುವೆಗೆ ಮನೆಯಲ್ಲಿ ಒಪ್ಪಿಗೆ ಇರೋದಿಲ್ಲ. ಮೊದಲೇ ಹೇಳಿದ ಹಾಗೇನೆ ಸುಷ್ಮಾ ಅವರು ಮಲೆನಾಡಿನ ಒಂದು ಸಂಪ್ರದಾಯಸ್ಥ ಕುಟುಂಬದವರು. ಹಾಗಾಗಿ ಸಹಜವಾಗಿಯೇ ಅವರಿಗೆ ಈ ಲವ್ ಮ್ಯಾರೇಜ್ ಇಷ್ಟ ಇರೋದಿಲ್ಲ. ಆದರೂ ಕೂಡ ಸುಷ್ಮಾ ಪ್ರೀತಮ್ ಅವರನ್ನ ಮದುವೆ ಆಗ್ತಾರೆ. ಆಗ serial ನಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿ ಇರ್ತಾರೆ ಸುಷ್ಮಾ. 2012ರವರೆಗೂ ಇದನ್ನು ಅಂದರೆ ನೃತ್ಯ, ನಿರೂಪಣೆ, ಅಭಿನಯವನ್ನು ಎಲ್ಲವನ್ನ ಕೂಡ ಮ್ಯಾನೇಜ್ ಮಾಡ್ತಾ ಬರ್ತಾ ಇರ್ತಾರೆ. ಜೊತೆಗೆ ಸೈ ಅನ್ನುವಂಥ ಒಂದು ರಿಯಾಲಿಟಿ ಶೋನಲ್ಲೂ ಕೂಡ ಇವರು ನಿರೂಪಕಿಯಾಗಿ ಕಾಣಿಸ್ಕೊಂಡು ಅಲ್ಲಿಯೂ ಕೂಡ ಪ್ರಖ್ಯಾತಿಯನ್ನು ಪಡಿತಾರೆ. ಇನ್ನು ಸುಷ್ಮಾ ಹಾಗೂ ಪ್ರೀತಮ್ ಅವರ ನಡುವೆ ತುಂಬಾ ಪ್ರೀತಿ ಇರುತ್ತೆ. ಆದರೆ ಮದುವೆಯ ನಂತರ ಬಣ್ಣದ ಲೋಕದ ಕಡೆಯೇ ಹೆಚ್ಚು ಗಮನ ಕೊಟ್ಟಿದ್ರಿಂದ ಬದುಕು ಹಳಿ ತಪ್ಪೋದಕ್ಕೆ ಶುರುವಾಗುತ್ತೆ. ಅದಾದ ಮೇಲೆ ಇಬ್ಬರ ನಡುವೆ ಚಿಕ್ಕ ಚಿಕ್ಕ ವಿಚಾರಗಳಿಗೂ ಕೂಡ ಭಿನ್ನಾಭಿಪ್ರಾಯ ಶುರುವಾಗುತ್ತೆ. ಇಬ್ಬರು ಪರಸ್ಪರ ಸಮಯವನ್ನು ಕೊಡಲು ಸಾಧ್ಯವಾಗುವುದಿಲ್ಲ. ಪ್ರೀತಿಸಿ ಮದುವೆ ಆಗಿದ್ದಂತಹ ಸಂಸಾರದಲ್ಲಿ ಸ್ವಲ್ಪ ವೈಮನಸ್ಸು ಏಳೋದಕ್ಕೆ ಶುರುವಾಯಿತು. ಕೆಲ ಆಪ್ತರಿಂದ ತಿಳಿದು ಬಂದಿರೋ ಪ್ರಕಾರ ಪ್ರೀತಮ್ ಅವರು ಸುಷ್ಮಾ ಅವರಿಗೆ ಟಾರ್ಚರ್ ಕೊಡ್ತಾ ಇದ್ರು ಅಂತ ಹೇಳಲಾಗುತ್ತೆ. ಪ್ರೀತಿಸಿ ಮದುವೆ ಆಗಿದ್ದು ದೂರ ಆಗಬಾರ್ದು ಅಂತ ಸಾಕಷ್ಟು ದಿನ ನೋವಿನಲ್ಲಿ ದಿನ ದೂಡ್ತಾರೆ. ಆದರೆ ಅದು ಆಗೋದಿಲ್ಲ. ಕೊನೆಗೆ ಅವರ ಸಂಸಾರ ಮುರಿದು ಬೀಳುತ್ತೆ. ಆದರೆ ಆಶ್ಚರ್ಯ ಏನಂದರೆ ಇಬ್ಬರೂ ಕೂಡ ಈವರೆಗೆ ಕೋರ್ಟ್ ಮೆಟ್ಟಿಲು ಏರಿಲ್ಲ. ಇಬ್ಬರೂ ಕೂಡ ಅವರವರ ಪಾಡಿಗೆ ದೂರ ಇದ್ದಾರೆ ಅಷ್ಟೇ. ಇನ್ನು ಸುಷ್ಮಾ ಅವರು ಸಾಕಷ್ಟು ವಿಚಾರಗಳಲ್ಲಿ ಮೆಚ್ಯೂರ್ಡ್ ಆಗಿ ಯೋಚನೆ ಮಾಡ್ತಾರೆ. ಜೊತೆಗೆ ಜೀವನವನ್ನ ಚಾಲೆಂಜ್ ಆಗಿ ಸುಷ್ಮಾ ತಗೋತಾರೆ. ಧಾರಾವಾಹಿಯ ಪಾತ್ರದಲ್ಲಿ ಹೇಗೆ ಸವಾಲುಗಳನ್ನು ಎದುರಿಸ್ತಾರೋ ಹಾಗೆ ಈಕೆಯ ಜೀವನದಲ್ಲಿ ಬಂದಂತಹ ಸವಾಲುಗಳನ್ನು ಕೂಡ ಸ್ವೀಕರಿಸಿ ಇದೀಗ 10 ವರ್ಷಗಳ ಬಳಿಕ ಭಾಗ್ಯಲಕ್ಷ್ಮಿ ಅನ್ನುವಂತಹ ಧಾರಾವಾಹಿಯಲ್ಲಿ ನಟಿಸುವ ಮೂಲಕ ನಟನೆಗೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಈಕೆಯ ನಟನೆಯನ್ನ ಭಾಗ್ಯಲಕ್ಷ್ಮಿಯಲ್ಲಿ ಎಲ್ಲರೂ ಕೂಡ ಮೆಚ್ಚಿಕೊಂಡಿದ್ದಾರೆ. ಇನ್ನು ಸಾಕಷ್ಟು ಕಡೆ ಇವರ ತಂದೆಯ ಬಗ್ಗೆ ಮಾತನಾಡಿದ್ದಾರೆ. ತಂದೆಯೇ ನನ್ನ ರೋಲ್ ಮಾಡೆಲ್ ಅಂತ ಹೇಳ್ತಾರೆ. ಯಾಕಂದ್ರೆ ತಂದೆ ಮಿಲಿಟರಿ ಮ್ಯಾನ್. ಅವರ ತಂದೆ ಸಾವನ್ನಪ್ಪಿದ ಘಟನೆಯನ್ನ ನೆನೆಸ್ಕೊಂಡು ಕಣ್ಣೀರು ಹಾಕಿದ್ರು ಇತ್ತೀಚೆಗೆ. ನಮ್ಮ ತಂದೆಗೆ ಹುಷಾರಿರಲಿಲ್ಲ. ಆಸ್ಪತ್ರೆಗೆ ಹೋದಾಗ ಅಲ್ಲಿ ಕುಸಿದು ಬಿದ್ದು ಪ್ರಾಣ ಬಿಟ್ಟರು ಅನ್ನುವಂಥ ಒಂದು ವಿಚಾರವನ್ನ ಹೇಳಿ ಕಣ್ಣೀರು ಹಾಕಿದ್ರು. ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ, ಹಾಗೆ ಇಷ್ಟು ಗಟ್ಟಿಯಾಗಿ ಇದ್ದೀನಿ ಅಂದರೆ ಅದಕ್ಕೆ ತಂದೆಯವರು ಕಾರಣ ಅಂತ ಹೇಳ್ತಾರೆ.
ಜೊತೆಗೆ ಆ್ಯಂಕರಿಂಗ್ ಇದೆಯಲ್ಲ, ಅದು ಸುಲಭವಾದಂತಹ ಕೆಲಸ ಅಲ್ಲ, ಸಾಕಷ್ಟು ಸವಾಲುಗಳು ಇರುತ್ತೆ. ಅವೆಲ್ಲವನ್ನ ಮೆಟ್ಟಿ ನಿಂತು ಇಲ್ಲಿ ತನಕ ಬೆಳೆದಿದ್ದಾರೆ ಅಂದರೆ ಅದು ನಿಜಕ್ಕೂ ದೊಡ್ಡ ವಿಚಾರ. ಜೊತೆಗೆ ಸಿನಿಮಾಗಳಿಗೆ ಬರೋಕೆ ಅವಕಾಶ ಇದ್ರೂ ಯಾಕೆ ಬರಲಿಲ್ಲ ಅಂದರೆ ಮನೆಯಲ್ಲಿ ಈ ಸಿನಿಮಾಗಳಿಗೆ ಬರೋದಕ್ಕೆ ಒಪ್ಪಿಗೆ ಇರಲಿಲ್ಲ ಅಂತೆ. ತಂದೆಯವರು ಒಪ್ಪಿದ್ರೂ ಕೂಡ ತಾಯಿ ಹಾಗೂ ಅಣ್ಣನಿಗೆ ಇದು ಇಷ್ಟ ಇರಲಿಲ್ಲ. ಈ ಕಾರಣಕ್ಕಾಗಿಯೇ ಧಾರಾವಾಹಿಯಲ್ಲಿ ಅವಕಾಶ ಪಡೆದು ಬಂದೆ ಅಂತ ಸ್ವತಃ ಸುಷ್ಮಾ ಅವರೇ ಹೇಳ್ಕೊಡ್ತಾರೆ. ಈಗ ಸುಷ್ಮಾ ನಿರೂಪಣೆ, ಅಭಿನಯ, ಭರತನಾಟ್ಯಂ ಅಂತ ತುಂಬಾ ಬ್ಯುಸಿಯಾಗಿದ್ದಾರೆ. ಇತ್ತ ಪ್ರೀತಮ್ ಗುಬ್ಬಿ ಕೂಡ ಸಾಲು ಸಾಲು ಸಿನಿಮಾಗಳಿಗೆ ಕತೆ ಬರೆಯೋದ್ರಲ್ಲಿ ಅವರು ಕೂಡ ಬ್ಯುಸಿಯಾಗಿದ್ದಾರೆ. ಆದರೆ ಇಲ್ಲಿಯವರೆಗೂ ವಿಚ್ಛೇದನ ಹಂತಕ್ಕೆ ಹೋಗದೇ ಇರೋದು ಖುಷಿಯ ವಿಚಾರ. ಇವತ್ತು ಬೇರೆ ಬೇರೆ ಇದ್ದಾರೆ, ಆದರೆ ಮುಂದೆ ಒಂದು ದಿನ ಈ ಜೋಡಿ ಒಂದಾಗ್ಲಿ ಅನ್ನೋದು ಅವರ ಅಭಿಮಾನಿಗಳ ಆಸೆ ಆಗಿದೆ. ಇವರಿಬ್ಬರ ನಡುವೆ ಅದೇನೇ ಸಮಸ್ಯೆಗಳು ಇದ್ರೂ ಅದೆಲ್ಲ ಬಗೆಹರಿಲಿ, ಆದಷ್ಟು ಬೇಗ ಖುಷಿಯಾಗಿ ಒಂದಾಗಿ ದಾಂಪತ್ಯ ಜೀವನ ನಡೆಸಲಿ ಅಂತ ಇವರ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ. ನಿಮ್ಗೇನನ್ಸುತ್ತೆ ಇವರಿಬ್ಬರ ಬಗ್ಗೆ, ಹಾಗೇನೇ ಸುಷ್ಮಾ ಅವರು ಎದುರಿಸಿರುವಂತಹ ಕಷ್ಟಗಳ ಬಗ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.